ನಮಸ್ಕಾರ, ಹೇಳಿ.
ನಮಸ್ತೆ ಅಣ್ಣ, ಊಟ ಮಾಡಿದ್ರ?
ಯಾರು?
ಸುರೇಶ್ ಅಣ್ಣ ಹುಡುಗ ಈಶ್ವರುಡಿಯಿಂದ ಸಸಿ ಅಂದ್ಬಿಟ್ಟು ಅದೇ ಕೆ ಹಾಸ್ಪಿಟ್ಲ್ ಮಾಡಿದ್ರಲ್ಲಿ ನೋಡ್ದೆ.
ಹೇಳಿ. ಹಾ.
ಅಲ್ಲಿರೋರೆಲ್ಲ ಕೆಟ್ಟ ಬಡ್ಡಿ ಹಾಕ್ಲಿ.
ಹ್ಮ್.
ಎಲ್ಲಿ ನೋಡಿದ್ರು ಲಂಚ ನೋಡ್ತಾರೆ.
ಹ್ಮ್.
ಅಲ್ಲಿ ಒಂದು ಬಾತ್ರೂಮ್ ಹೋಗಕ್ಕೂ ಜಾಗ ಇಲ್ಲ ಅಣ್ಣ ಅಲ್ಲಿ.
ಹಾ.
ನೋಡಿದ್ ಖುಷಿ ಆಯ್ತು ಬಿಡಲ್ಲಿ.
ಹ್ಮ್.
ಅದಕ್ಕೆ ಮಾಡಿ ಮಾತಾಡ ಬಂದ್ಬಿಟ್ಟು.
ಹ್ಮ್ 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 ಆಯ್ತಾಯ್ತು.
ಎಲ್ಲ ನೋಡಿ ಒಂಚೂರು ಅಲ್ಲಿ ಬಡಲಿ ವ್ಯವಸ್ಥೆ ಸರಿ ಇಲ್ಲ ಕಣ.
ಹಾ,
ಇಲ್ಲ ಅಲ್ಲಿ
ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ ನಿಮ್ಮಂತ ಸ್ವಾರ್ಥಗಳಿರೋ ತನಕ ಹಂಗೆ ತಾನೇ ನಡೆಯೋದು.
ನಮ್ಮಂತೆ ಸ್ವಾರ್ಥಿಗಳೆಲ್ಲ ಬೇರೆಯವ್ರ ಸ್ವಾರ್ಥಿಗಳು, ನಮ್ಮನ್ನ ಯಾಕೆ ಸ್ವಾರ್ಥಿ ಅಂದ್ರಿ?
ನೀವು ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ ನಮ್ ಕಾರ್ಯಕ್ರಮಗಳ?
ನೋಡ್ತೀವಿ, ಬರ್ತೀವಿ, ಶೇರ್ ಮಾಡ್ತೀವಿ ಎಲ್ಲ.
ಶೇರ್ ಮಾಡ್ಬಿಟ್ರೆ ಶೇರು ಪಾವು ಚಟಾಕು ಮಾಡಿದ್ರೆ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ನಿಲ್ತಾವ?
ಆಗಲ್ಲ, ಕರೆಕ್ಟ್ ಟೋಟಲಿ.
ಬಂದು ನೀವು ಸೇರ್ಕೊಂಡು ನೀವು ನಾಯಕರಾಗ್ಬೇಕು ತಾನೆ, ನೀವು ಪ್ರಶ್ನೆ ಮಾಡ್ಬೇಕು ತಾನೆ.
ಬರ್ತೀನಿ ನಿಮ್ ಜೊತೆ ಸೇರೋ.
ಎಲ್ಲ ನಮ್ ಬದುಕು ನಮ್ ಕಾರ್ಯಕ್ರಮಗಳು ನೋಡೋರು ನಮ್ ಜೊತೆ ಕೈ ಜೋಡಿಸಿದ್ರೆ ಎಂತೆಂತ ಭ್ರಷ್ಟ ಅಧಿಕಾರಿಗಳು ಎಡಮುಡಿ ಕಟ್ಬೋದು, ಎಂತೆಂತ ದಕ್ಷ ಅಧಿಕಾರಿಗಳಿಗೆ ಬೆಂಬಲ ಸೂಚಿಸ್ಬೋದು.
ಹೌದು ಪರ್ಮಿಷನ್.
ನೋಡ್ಕೊಂಡಿದ್ರೆ ಏನ್ ಪ್ರಯೋಜನ ಹೇಳಿ? ನೋಡ್ಕೊಂಡು ಸಾಮಾಜಿಕ ಜಾಲತಾಣವನ್ನ ಸದುಪಯೋಗ ಪಡಿಸ್ಕೊಂಡು ಮುನ್ನುಗ್ಗಿದ್ರೆ ಅದಕ್ಕೊಂದು ಸಾರ್ಥಕ.
ಹ್ಮ್ ಹೌದೌದು.
ನಮ್ ಕಾರ್ಯಕ್ರಮಗಳು ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ?
ಈ ನಾನು ನಿಮ್ಮನ್ನು ಯಾವಾಗ ನೋಡ್ತೀನಿ ಅಂತಂದ್ರೆ ನಾನು ಎಷ್ಟು ಒಂದೊಂದು 10 ವರ್ಷದ ಮೇಲೆ ಆಯ್ತು ಟೋಟಲಿ. ನಿಮ್ ನೋಡಿ.
10 ವರ್ಷದಿಂದ ನಮ್ ಕಾರ್ಯಕ್ರಮಗಳು ನೋಡ್ಕೊಂಡು ಇನ್ನೂ ಮೂಕ ಪ್ರೇಕ್ಷಕರಾಗಿ ಇದ್ದೀರಾ ಅಂದ್ರೆ ಇನ್ನು ಭ್ರಷ್ಟಾಚಾರ ತಡೆಯಕ್ಕಾಯ್ತದಾ? ಜಾಸ್ತಿ ಜಾತಿ ವ್ಯವಸ್ಥೆ ಹೋಯ್ತದಾ?
ಯಾರು ಹೋಗಲ್ಲ.
ಅಕ್ರಮಗಳು ತಡೆಯಕ್ಕಾಯ್ತದಾ ಹೇಳಿ ನೀವೇ?
ಹ್ಮ್.
ಹ್ಮ್.
ನಾ ಅದನ್ನೇ ಸುರೇಶ್ ಅಣ್ಣಗೆ ಹೇಳ್ದೆ, ಮಾಡ್ತಾರೆ ಅಯ್ಯ ಚೆನ್ನಾಗಿ ಮಾಡ್ತಾರೆ ಬನ್ನಿ ಅಣ್ಣ ಅಂತಂದ್ರ ಅಯ್ಯ ಅಂತಾರಲ್ಲ.
ಹ್ಮ್ ಹ್ಮ್ ಅಲ್ಲ, ಅವ್ರನ್ನ ಹೇಳ್ಬಾರ್ದು, ನಾವು ಸ್ವಯಂ ಪ್ರೇರಿತವಾಗಿ ಬರ್ಬೇಕು. ಬೇರೆಯವ್ರು ಬರ್ತಾರೋ ಬಿಡ್ತಾರೋ. ಈಗ ಮೈಸೂರಲ್ಲಿ ಎಷ್ಟು ಲಕ್ಷ ಜನ ಇರೋದು?
ಸರಿ,
ಜನಸಂಖ್ಯೆ ಗೊತ್ತಾ ಮೈಸೂರಲ್ಲಿ ಎಷ್ಟು ಜನ ಅವ್ರೆ ಅಂತ?
ಗೊತ್ತಿಲ್ಲ ಬಿಡಿ, ನಿಮ್ಗೆ ಗೊತ್ತಿರುತ್ತೆ.
10ರಿಂದ ಒಂದು 13 ಲಕ್ಷ ಜನ ಅವ್ರೆ.
ಎಲ್ಲ.
ಹೋರಾಟ ಮಾಡ್ತಿರೋರು ಎಷ್ಟು ಜನ? ಒಂದ್ 50ರಿಂದ 100 ಜನ.